Hi ಎಲ್ಲರಿಗೂ ನಮಸ್ಕಾರ. Welcome to ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವೀಡಿಯೋ ಏನು ಅಂದರೆ, ನನ್ನ ಮಗಂದು ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ರೆಗ್ನೆಂಟ್ ಆಗಿರೋರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಮಗಂದು ಸ್ಕ್ಯಾನಿಂಗ್ ರಿಪೋರ್ಟ್ ಫುಲ್ ಡೀಟೇಲ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ನನ್ನ 1.5 ಮಂತ್ದು ಸ್ಕ್ಯಾನ್ ಮಾಡಿಸಿರುವಂಥ ರಿಪೋರ್ಟು. ಸೊ ನಾನು ಮಾಡಿಸಿರೋದು 3/4/2023ಯಲ್ಲಿ ನಾನು ಸ್ಕ್ಯಾನ್ ಮಾಡಿಸಿರೋದು. ಹಾಗೆ ಬಂದರೆ ನನಗೆ ಪೀರಿಯಡ್ ಡೇಟ್ ಮಿಸ್ ಆಗಿರೋದು 17/2/2023ಯಲ್ಲಿ. ಹಾಗೆ ಎಷ್ಟು ವೀಕ್ಸ್ ಆಗಿತ್ತು ಅಂತಂದರೆ 6 ವೀಕ್ಸ್ 3 ಡೇಸ್ ಆಗಿತ್ತು. ಹಾಗೆ ಹಾರ್ಟ್ ರೇಟ್ ಬಂದು, ಪಾಪುದು ಹಾರ್ಟ್ ರೇಟ್ ಬಂದು 126 ಬೀಟ್ಸ್ ಮಿನಿಟ್ಸ್ ಇದೆ. ಹಾಗೆ ಬಂದರೆ ಇಲ್ಲಿ ಇಂಪ್ರೆಷನ್ ಅಂತ ಇದೆ. ಇಂಪ್ರೆಷನ್ ಅಂದರೆ ಪಾಪು ಎಷ್ಟಿದೆ, ಸಿಂಗಲ್ ಇದೆಯಾ ಟ್ವಿನ್ಸ್ ಇದೆಯಾ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಕೂಡ ಇದರಲ್ಲಿ ಹೈಲೈಟ್ ಕೂಡ ಮಾಡಿರ್ತಾರೆ. Single live intra uterine suggestion of 6 weeks 2 days duration ಅಂತ ಇದೆ. ಅಂದರೆ ನನಗೆ ಸಿಂಗಲ್ ಬೇಬಿ ಇದೆ ಅಂತ ಇದರಲ್ಲಿ ತೋರಿಸಿದ್ದಾರೆ. ಹಾಗೆ ಬಂದರೆ ಇದು ಸ್ಕ್ಯಾನಿಂಗ್ ಮಾಡಿರುವಂಥ ರಿಪೋರ್ಟು ಇದೆಲ್ಲ. ಇಲ್ಲಿ ಬಂದರೆ ಇಲ್ಲಿ ನೋಡಿ, ಈ ಪ್ಲೇಸಲ್ಲಿ ಪಾಪು ಇದೆ. ಸೊ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಏನಕ್ಕೆ ಮಾಡ್ತಾರೆ ಅಂದರೆ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಈ ಸ್ಕ್ಯಾನ್ನ ಮಾಡ್ತಾರೆ 1.5 ಮಂತಲ್ಲಿ. ನೆಕ್ಸ್ಟು ಹಾಗೆ ಬಂದರೆ ಇದು 2.5 ಮಂತ್ಸ್ ಸ್ಕ್ಯಾನಿಂಗು, ಅಂದರೆ 3 ಮಂತ್ಸ್ ಹತ್ತತ್ರ, ಅಂದರೆ 2.5 ಮಂತ್ದು. ನಾನು ಮಾಡಿಸಿರೋಂಥ ಡೇಟ್ ಬಂದು 8/5/2023ಯಲ್ಲಿ ಮಾಡಿಸಿರೋದು. ಹಾಗೆ ಸೇಮ್ ಅದೇ ಡೇಟ್ ಕೊಟ್ಟಿದ್ದಾರೆ, ಅಂದರೆ ಪೀರಿಯಡ್ ಮಿಸ್ ಆಗಿರುವಂಥ ಡೇಟ್ ಬಂದು 17/2/2023. LMP ಬಂದು 11 ವೀಕ್ಸ್ 3 ಡೇಸ್ ಆಗಿದೆ. ಹಾಗೆ ಇಲ್ಲಿ ಲಾಸ್ಟ್ ಡೆಲಿವರಿ ಡೇಟ್ ಕೂಡ ಕೊಟ್ಟಿರ್ತಾರೆ, 24/11/2023 ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, single live active intra uterine fetus noted in variable presentation ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದರೆ ಇಲ್ಲಿ CRL ಅಂತ ಕೊಟ್ಟಿದ್ದಾರೆ. ಸರ್ವಿಕಲ್ ಲೆಂತ್ ಬಂದು 49 mm corresponding to 11 weeks 4 days suggestion ಅಂತ ಕೊಟ್ಟಿದ್ದಾರೆ. ಸರ್ವಿಕಲ್ ಲೆಂತ್ ಅಂದರೆ ಗರ್ಭಕೋಶದ ಏನು ಉದ್ದ ಎಷ್ಟು ಬಂದಿದೆ ಅಂತ ಇದರಲ್ಲಿ ಸ್ಕ್ಯಾನಿಂಗ್ ಮಾಡಿ ನೋಡ್ತಾರೆ. ನೆಕ್ಸ್ಟು ಪ್ಲಾಸೆಂಟಾ ಬಂದು ಆ್ಯಂಟೀರಿಯಾ ವಾಲ್ ಬಾಡಿ ಅಂತ ಕೊಟ್ಟಿದ್ದಾರೆ. ಪ್ಲಾಸೆಂಟಾ ಆ್ಯಂಟೀರಿಯಾ ವಾಲ್ ಬಾಡಿ, ಪ್ಲಾಸೆಂಟಾದಲ್ಲೂ ಕೂಡ ಬಾಯ್ ಬೇಬಿ ಆಗುತ್ತಾ ಗರ್ಲ್ ಬೇಬಿ ಆಗುತ್ತಾ ಅಂತ ಕೂಡ ಹೇಳ್ತಾರೆ ಕೆಲವೊಬ್ಬರು. ಆ್ಯಂಟೀರಿಯಾ ಅಂತ ಇದ್ದರೆ ಬಾಯ್ ಬೇಬಿ ಆಗುತ್ತೆ, ಪೋಸ್ಟೀರಿಯಾ ಅಂತ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಹಾಗೆ ನನಗೆ ಆ್ಯಂಟೀರಿಯಾ ಅಂತ ಇತ್ತು, ಬಾಯ್ ಬೇಬಿ ಆಗಿದೆ. ಹಾಗೆ ನನ್ನ ಸಿಸ್ಟರ್ಗೂ ಕೂಡ ಆ್ಯಂಟೀರಿಯಾ ಅಂತ ಇತ್ತು, ಬಾಯ್ ಬೇಬಿ ಆಗಿತ್ತು. ಮತ್ತು ಇನ್ನೊಬ್ಬರು ಇದ್ದರು, ಅವ್ರಿಗೆ ಪೋಸ್ಟೀರಿಯಾ ಅಂತ ಇತ್ತು, ಆದರೆ ಬಾಯ್ ಬೇಬಿನೇ ಆಗಿತ್ತು ಅವ್ರಿಗೂ. ಸೊ ಹಾಗಾಗಿ ಪ್ಲಾಸೆಂಟಾದಲ್ಲಿ ಆ್ಯಂಟೀರಿಯಾ ಪೋಸ್ಟೀರಿಯಾ ಅಂತ ಇದ್ದರೆ ಹೇಗೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಬಾಯ್ ಬೇಬಿ ಆಗುತ್ತೆ ಗರ್ಲ್ ಬೇಬಿ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದರೆ ನನ್ನ ಪ್ಲಾಸೆಂಟ ಬಂದು ಆ್ಯಂಟೀರಿಯಾ ಅಂತ ಇತ್ತು, ಅದರಲ್ಲಿ ನಾನು ನಮ್ಮ ಸಿಸ್ಟರ್ಗೂ ಆ್ಯಂಟೀರಿಯಾ ಅಂತ ಇತ್ತಲ್ಲ, ಹಾಗಾಗಿ ನನಗೂ ಬಾಯ್ ಬೇಬಿ ಆದಾಗ ಕನ್ಫರ್ಮ್ ಆಯಿತು ನನಗೆ. ಹಾಗೆ ಇದರಲ್ಲಿ ಹಾರ್ಟ್ ಬೀಟ್ ಬಂದು ಪಾಪುದು 149 ಬೀಟ್ಸ್ ಮಿನಿಟ್ಸ್ ಅಂತ ಇದೆ. ಇದಿಷ್ಟು ನನ್ನ 2.5 month scanning report. Next ಹಾಗೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸ್ಕ್ಯಾನ್ ಮಾಡಿಸಿರುವಂಥದ್ದು. ಈ ಪ್ಲೇಸಲ್ಲಿ ಪಾಪು ಇದೆ ನೋಡಿ ಹೀಗೆ. ಸೊ ಇದಿಷ್ಟು ಬಂದು ನನ್ನ 2.5 month scanning report. Next ಬಂದು 5th month scanning report. 5th month scanning report ಬಂದು ವೆರಿ ವೆರಿ ಇಂಪಾರ್ಟೆಂಟ್. ಈ ಸ್ಕ್ಯಾನ್ನ ಮಾತ್ರ ಮಿಸ್ ಮಾಡೋಂಗೆ ಇಲ್ಲ. ಅದನ್ನು ಅನಾಮಲಿ ಸ್ಕ್ಯಾನಿಂಗ್ ಅಂತ ಹೇಳ್ತಾರೆ. ಇದರಲ್ಲಿ ಮೆಟೀರಿಯಲ್ ಅಂದರೆ ತಾಯಿದು ಕೂಡ ಇದರಲ್ಲಿ ಸ್ಕ್ಯಾನ್ ಮಾಡ್ತಾರೆ. Next fetal survey. Fetal survey ಅಂದರೆ ಪಾಪುದು ಪ್ರತಿಯೊಂದು ಭಾಗ ಕೂಡ ಇದರಲ್ಲಿ ಚೆಕ್ ಮಾಡ್ತಾರೆ. ಅಂದರೆ ತಲೆಯಿಂದ ಹಿಡಿದು ಕಾಲು ತನಕನೂ ಪ್ರತಿಯೊಂದು ಭಾಗನೂ ಕೂಡ ಇಲ್ಲಿ ಚೆಕ್ ಮಾಡ್ತಾರೆ. ಹಾಗಾಗಿ 5th month scanning doctor ಮಾಡಿಸೋದಕ್ಕೆ ಹೇಳ್ತಾರೆ. ಪ್ರೆಸೆಂಟೇಷನ್ ಸಿಫಾಲಿಕ್. ಪ್ರೆಸೆಂಟೇಷನ್ ಸಿಫಾಲಿಕ್ ಅಂದರೆ ಪಾಪು ಕರೆಕ್ಟಾದ ಪೊಸಿಷನಲ್ಲಿ ಇದೆಯಾ ಅಂತ ಇದರಲ್ಲಿ ಹೇಳ್ತಾರೆ. ಹಾಗೆ ಬಂದರೆ ಪ್ಲಾಸೆಂಟಾ ಆ್ಯಂಟೀರಿಯಾ ಅಪ್ಪರ್ ಸೆಗ್ಮೆಂಟ್ ಅಂತ ಇದೆ. ನನ್ನ ಪ್ರತಿಯೊಂದು ರಿಪೋರ್ಟಲ್ಲಿ ಕೂಡ ಪ್ಲಾಸೆಂಟಾ ಬಂದು ಆ್ಯಂಟೀರಿಯಾ ಅಂತಲೇ ಇದೆ. ಹಾಗೆ ಬಂದರೆ fetal active present, cardiac activity present, fetal heart rate ಬಂದು 135 ಅಂತ ಇದೆ. ಅಂದರೆ ಪಾಪುದು ನಂದು ಹಾರ್ಟ್ ಬೀಟ್ ಬಂದು 135 ಅಂತ ಇದೆ. ನೆಕ್ಸ್ಟ್ ಬಂದರೆ ಫೀಟಲ್ ಅನಾಟಮಿ ಅಂದರೆ ಪಾಪುದು ಪ್ರತಿಯೊಂದು ಹೆಡ್ ಆಗಿರಲಿ, ನೆಕ್ ಆಗಿರಲಿ, ಸ್ಪಿನ್ ಆಗಿರಲಿ, ಪ್ರತಿಯೊಂದು ಭಾಗನೂ ಕೂಡ ಇದರಲ್ಲಿ ಚೆಕ್ ಮಾಡ್ತಾರೆ. ಹಾಗೆ ಇದೆಲ್ಲ ನನಗೆ ಬಂದು ನಾರ್ಮಲ್ ಆಗಿದೆ ಕೂಡ. ಅಂದರೆ ಎಷ್ಟೆಷ್ಟು ಮೀಟರ್ಸ್ ಇದೆ ಅಂತ ಪ್ರತಿಯೊಂದು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ fetal active present. Fetal active present ಅಂದರೆ ಪಾಪು ಆ್ಯಕ್ಟಿವ್ ಆಗಿದೆಯಾ, ಪ್ರೆಸೆಂಟ್ ಆಗಿದೆಯಾ ಅಂತ ಕೂಡ ಇದರಲ್ಲಿ ಚೆಕ್ ಮಾಡ್ತಾರೆ.
ಇಷ್ಟು ನೋಡೋದಾದರೆ ಎಕ್ಸ್ಟ್ರಿಮಿಟ್ಸ್ ಅಂದರೆ ಪಾಪು ವೆಯ್ಟ್ ಎಷ್ಟಿದೆ, ಆ್ಯಕ್ಟಿವ್ ಆಗಿದೆಯಾ, ನಾರ್ಮಲ್ ಆಗಿದೆಯಾ ಅಂತ ಇದರಲ್ಲಿ ಚೆಕ್ ಮಾಡ್ತಾರೆ. Estimated fetal weight according to BPD HC ACFL minus 414 plus divided by minus 60 grams, ಅಂದರೆ ಪಾಪು ಇಷ್ಟು 60 ಗ್ರಾಮ್ಸ್ ಇಷ್ಟು ವೆಯ್ಟ್ ಇದೆ ಅಂತ ಇದರಲ್ಲಿ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಹಾಗೆ ಬಂದರೆ ಇಂಪ್ರೆಷನ್ ಸೇಮ್ ಪ್ರತಿಯೊಂದರಲ್ಲೂ ಕೂಡ ನನಗೆ ಹಾಗೆ ಕೊಟ್ಟಿದ್ದಾರೆ. Single suggestion corresponding to gestational age of 21 to 22 weeks ಆಗಿತ್ತು ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದರೆ LMP ಬಂದು 21 ವೀಕ್ಸ್ 6 ಡೇಸ್ ಆಗಿತ್ತು. ಪಾಪಿಗೆ ಬಂದು 21 ವೀಕ್ಸ್ 6 ಡೇಸ್ ಆಗಿದೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿದ್ರೆ ಇದಿಷ್ಟು ಬಂದು ಪ್ರತಿ ಒಂದು ಭಾಗ ಕೂಡ ಇದರಲ್ಲಿ ಚೆಕ್ ಮಾಡಿದ್ದಾರೆ. ಕಾಲಿನ ತಲೆಯಿಂದ ಹಿಡಿದು ಕಾಲು ತನಕನೂ ಪ್ರತಿಯೊಂದು ಭಾಗನೂ ಕೂಡ ಫಿಫ್ತ್ ಮಂತ್ ಸ್ಕ್ಯಾನಲ್ಲಿ ಚೆಕ್ ಮಾಡ್ತಾರೆ. ಪ್ರತಿಯೊಂದು ಭಾಗ ಕೂಡ ಇದರಲ್ಲಿ ಇದೆ. ಸೊ ನೀವು ನೋಡ್ತಾ ಇರ್ಬೋದು ಅಲ್ವಾ, ಫೂಟ್ ಇದೆ, ಹೆಡ್ ಇದೆ, ಇಲ್ಲಿ ಹೆಡ್ ಇದೆ, ಫೂಟ್ ಇದೆ, ಫೇಸ್ ಇದೆ ಈ ಕಡೆ ಸೈಡ್ ಬಂದರೆ. ಹಾಗಾಗಿ ಫಿಫ್ತ್ ಮಂತ್ ಸ್ಕ್ಯಾನ್ ಮಾತ್ರ ವೆರಿ ವೆರಿ ಇಂಪಾರ್ಟೆಂಟ್ ಇದರಲ್ಲಿ. ಹಾಗೆ ಇದರಲ್ಲಿ ಹಾರ್ಟ್ ಎಲ್ಲ ಕರೆಕ್ಟಾಗಿದೆಯಾ, ಹಾರ್ಟ್ ಬೀಟ್ ಚೆನ್ನಾಗಿದೆಯಾ, ಹಾರ್ಟಲ್ಲಿ ಏನಾದರೂ ಹೋಲ್ ಇದೆಯಾ, ಹಾರ್ಟಲ್ಲಿ ಬ್ಲಡ್ ಪಂಪ್ ಕರೆಕ್ಟಾಗಿ ಆಗ್ತಿದೆಯಾ ಅಂತ ಪ್ರತಿಯೊಂದು ಕೂಡ ಇದರಲ್ಲಿ ಚೆಕ್ ಮಾಡ್ತಾರೆ. ಇದಿಷ್ಟು ಬಂದು ನನ್ನ fifth month scanning report. Next ಇದು ಸೆವೆಂತ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್. ನಾನು ಮಾಡಿಸಿರುವಂಥ ಡೇಟ್ ಬಂದು 21/9/2023. ಹಾಗೆ ಇದರಲ್ಲಿ ನನಗೆ ಪ್ರತಿಯೊಂದರಲ್ಲೂ ಕೂಡ ಲಾಸ್ಟ್ ಡೆಲಿವರಿ ಡೇಟ್ನ ಕೊಟ್ಟಿದ್ದಾರೆ, 24/11/2023 ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದರಲ್ಲೂ ಕೂಡ ಸೇಮ್ ಡೇಟ್ನೇ ನನಗೆ ಕೊಟ್ಟಿದ್ದಾರೆ. 30 ವೀಕ್ಸ್ 6 ಡೇಸ್ ಆಗಿದೆ ಅಂತ ಇಲ್ಲಿ ಸ್ಕ್ಯಾನಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗೆ single live active fetus cephalic presentation ಅಂತ ಕೊಟ್ಟಿದ್ದಾರೆ. ಅಂದರೆ ಪಾಪು ಕರೆಕ್ಟಾದ ಪೊಸಿಷನಲ್ಲಿದೆಯಾ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ನಂದು ಪ್ಲಾಸೆಂಟಾ ಬಂದು ಆ್ಯಂಟೀರಿಯರ್ ವಾಲ್ ಅಪ್ಪರ್ ಸೆಗ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟು ಪಾಪುಗೆ ಎಷ್ಟು ವೀಕ್ಸ್ ಆಗಿದೆ, ಎಷ್ಟು ಡೇಸ್ ಆಗಿದೆ ಅಂತ ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. 30 ವೀಕ್ಸ್ 6 ಡೇಸ್ ಅಂತ ಕೊಟ್ಟಿದ್ದಾರೆ. ಹಾಗೆ ಎಸ್ಟಿಮೇಟೆಡ್ ಫೀಟಲ್ ವೆಯ್ಟ್ ಕೂಡ ಕೊಟ್ಟಿದ್ದಾರೆ. 1550 plus divided by minus 226 grams feet ಅಂತ ಕೊಟ್ಟಿದ್ದಾರೆ. ಹಾಗೆ ಈ ಪಾಪುದು ಹಾರ್ಟ್ ಬೀಟ್ ಬಂದು 134 ಬೀಟ್ಸ್ ಅಂತ ಕೊಟ್ಟಿದ್ದಾರೆ.
ಹಾಗೆ ಇದರಲ್ಲಿ ಪ್ರತಿಯೊಂದು ಕೂಡ ನಾರ್ಮಲ್ ಆಗಿದೆ ಅಂತ 7th month scanning ರಿಪೋರ್ಟಲ್ಲಿ ಮಾಡಿದ್ದಾರೆ. ಹಾಗೆ ಇಂಪ್ರೆಷನ್ ಕೂಡ ಸೇಮ್ ಇದೆ. ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಇದು ನಾನು ಮಾಡಿಸಿರೋದು 8.5 ಮಂತ್ದು. ಇದು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್. ಈ ಸ್ಕ್ಯಾನಿಂಗ್ ರಿಪೋರ್ಟ್ ಏನಕ್ಕೆ ಮಾಡಿಸ್ತಾರೆ ಅಂದರೆ, ನೀವು ಯಾವತ್ತು ಬಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕು, ಡೆಲಿವರಿ ಡೇಟ್ ಯಾವತ್ತು ಕನ್ಫರ್ಮ್ ಅಂತ ಈ ಫೈನಲ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ಹಾಗೆ ಬಂದರೆ ಜನರಲ್ ಇವ್ಯುಲೇಷನ್ ಅಂತ ಕೊಟ್ಟಿದ್ದಾರೆ. FHR ಅಂದರೆ ಪಾಪುದ ಹಾರ್ಟ್ ಬೀಟ್ ಬಂದು 148 ಇದೆ. ಹಾಗೆ ಫೀಟಲ್ ಮೂಮೆಂಟ್ಸ್ ಕೂಡ ಎಲ್ಲ ಚೆನ್ನಾಗಿದೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಪ್ರೆಸೆಂಟೇಷನ್ ಬಂದು ಸಿಫಾಲಿಕ್ ಇದೆ. ಅಂದರೆ ನಾನು ಹೇಳಿದ್ನಲ್ವ, ಪಾಪು ಯಾವ ಕರೆಕ್ಟಾದ ಪೊಸಿಷನಲ್ಲಿ ಇದೆಯಾ, ಅಂತ ಈ ಸಿಫಾಲಿಕ್ಕಲ್ಲಿ ಸ್ಕ್ಯಾನ್ ಮಾಡಿ ನೋಡ್ತಾರೆ ಪ್ರೆಸೆಂಟೇಷನ್. ನೆಕ್ಸ್ಟು ಹಾಗೆ ಬಂದರೆ ಪಾಪುದು ವೆಯ್ಟ್ ಎಷ್ಟಿದೆ ಅಂತ ಕೂಡ ಚೆಕ್ ಮಾಡ್ತಾರೆ. ಇಲ್ಲಿ 451 ಗ್ರಾಮ್ಸ್ ಇದಿಷ್ಟು ಇದೆ ಅಂತ ಇದರಲ್ಲಿ ಚೆಕ್ ಮಾಡಿ ಹೇಳ್ತಾರೆ. ನೆಕ್ಸ್ಟು ಹಾಗೆ ಇಲ್ಲಿ ಕೊಟ್ಟಿದ್ದಾರೆ, ಅಂದರೆ ಪಾಪುದು 37 ವೀಕ್ಸ್ 1 ಡೇ ಆಗಿದೆ ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ ಈ ಪ್ಲೇಸಲ್ಲಿ ಪಾಪು ಇದೆ. ನೀವು ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಡಿಫ್ರೆನ್ಸ್ ನೋಡ್ಬೋದು ಅಂದರೆ, ಹಾರ್ಟ್ ಬೀಟ್ ಅಂದರೆ ಬಾಯ್ ಬೇಬಿಗೆ 140ಯಿಂದ ಕೆಳಗೆ ಇದ್ದರೆ ಬಾಯ್ ಬೇಬಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ 140ಯಿಂದ ಮೇಲೆ ಇದ್ದರೆ ಗರ್ಲ್ ಬೇಬಿ ಆಗುತ್ತೆ ಅಂತ ಹೇಳ್ತಾರೆ. ನಂದರಲ್ಲಿ ಎಷ್ಟು ಹೇಗೆ ಡಿಫ್ರೆನ್ಸ್ ಆಗಿದೆ, ಹಾರ್ಟ್ ಬೀಟ್ ಹೇಗಿದೆ ಅಂತ ನಾನು ಇದರಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟ್ 1.5 ಮಂತಲ್ಲಿ 126 ಬೀಟ್ಸ್ ಇದೆ. ಹಾಗೆ 2.5 ಮಂತಲ್ಲಿ ಬಂದು 149 ಬೀಟ್ಸ್ ಇದೆ. ನೆಕ್ಸ್ಟ್ ಬಂದಿದ್ದು 7th ಮಂತದ್ದು 134 ಬೀಟ್ಸ್ ಇದೆ. ಹಾಗೆ ನೆಕ್ಸ್ಟ್ ಬಂದು ಇದು 8.5 ಮಂತದ್ದು 148 ಬೀಟ್ಸ್ ಇದೆ. ಸೊ ನಂದು ಹತ್ತತ್ರ ಬಂದು 140ಯಿಂದ ಕೆಳಗೆ, 140ಯಿಂದ ಸ್ವಲ್ಪ ಮೇಲೆ ಅಷ್ಟೇ ಇದೆ ಪಾಪುದ ಹಾರ್ಟ್ ಬೀಟ್ ಬಂದು. ಹಾಗೆ ಈ ಹಾರ್ಟ್ ಬೀಟಲ್ಲಿ ಕೂಡ ಹೇಳ್ತಾರೆ ಕೆಲವೊಬ್ಬರು, ಬಾಯ್ ಬೇಬಿಗೆ 140ಯಿಂದ ಕೆಳಗಿದ್ರೆ ಬಾಯ್ ಬೇಬಿ ಆಗುತ್ತೆ, ಮತ್ತು ಗರ್ಲ್ ಬೇಬಿಗೆ 140ಯಿಂದ ಮೇಲಿದ್ರೆ ಗರ್ಲ್ ಬೇಬಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅದನ್ನು ಆದರೂ ಕೂಡ ಇದನ್ನು ಸ್ವಲ್ಪ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾವ ಪಾಪು ಆದರೆ ಏನಂತೆ, ಗರ್ಲ್ ಬೇಬಿ ಆದರೂ ಏನಂತೆ, ಬಾಯ್ ಬೇಬಿ ಆದರೂ ಏನು ಅಂತೆ, ಅದು ನಮ್ಮದೇ ತಾನೇ ಪಾಪು. ಯಾವುದೇ ಥರ ಟೆನ್ಷನ್ ಕೂಡ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಎಷ್ಟೊಂದು ಜನಕ್ಕೆ ಮಕ್ಕಳೇ ಹಾಗೇ ಇರೋದಿಲ್ಲ, ಅವರೆಲ್ಲ ಎಷ್ಟು ಹರಕೆ ಎಲ್ಲ ಹೊತ್ಕೊಂಡಿರ್ತಾರೆ ಪಾಪು ಆಗಲಿ ಅಂದ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ, ನಮಗೂ ಕೂಡ ತುಂಬ ಇನ್ನೂ ಚೆನ್ನಾಗಿರುವಂಥ ವೀಡಿಯೋಗಳನ್ನ ಹಾಕಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, have a nice day.